ಹಾಂ, ಎಲ್ಲ ಗಾಡಿ.
ಉಂಟು, ಎಲ್ಲ ಗಾಡಿ ಮಾಡ್ತೇವೆ. ಹೌದು, ಬಾಡಿ ಕೋಡ್ ಅಂತ ಬಂತು ಅಂದರೆ ಅದಕ್ಕೆ
ಹೌದು, ಇಂಟೀರಿಯರ್ಸು ಎಕ್ಸ್ಟೀರಿಯರ್ಸು ಎಲ್ಲ ಮಾಡ್ತಾರೆ.
ಎಲ್ಲ ಎಲ್ಲ ಯಶು ಆರ್ಟ್ಸ್ ಅಂತಿದ್ದಾರೆ, ಅವ್ರು ಮಾಡಿ ಕೊಡ್ತಾರೆ.
ಹಾಂ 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 ಮಂಗ್ಳೂರು.
ಇಲ್ಲಿ ಬರ್ತಿದೆಲ್ಲ ಕಂಪನಿಗೆ ಹೋಗ್ಬೇಕು ಅವು ಮೆಟೀರಿಯಲ್ಸ್.
ಹಾಂ, ಅದೆಲ್ಲ ಸ್ವಲ್ಪ ಕಿರಿಕಿರಿ.
ಮೆಕ್ಯಾನಿಕಲ್ ನಂಬರ್ ಒನ್ ಇಲ್ಲಿದ್ದಾರೆ.
ಮಾಡ್ತೇವೆ, ಈಗ ನಮ್ಗೆ ತಾಕತ್ತು ಬೇಕಲ್ಲ.
ಹಾಂ, ಹೇಳಿ.
ಅವರು ಕೊಡುವುದು ಏಳು ಸಾವಿರ ಅಲ್ಲಿ ಮಾಡಿದ್ದು ಪದ್ಮಶ್ರೀ ಅಂತ ಕಾರ್ಕಳದಲ್ಲಿ ಇಡ್ತು. ಸಮಸ್ಯೆ ಅಂದರೆ ಜನ ಸಿಗುದಿಲ್ಲ. ಅಂದರೆ ಈ ಕಲಿಯುವವರು ಇವರು ಎಪ್ಪತ್ತೆರಡು ವರ್ಷ ಆಯಿತು, ಅವರೇ ಕಟ್ಟಿ ಕೊಡ್ತಾರೆ ಈಗ ಬಾಡಿ.
ಹಾಂ, ಹೌದು ಹೌದು.
ನಮ್ಮ ಶಕ್ತಿ ಕೋಚ್ ಅಂತ ಉಂಟು ಕರೂರಲ್ಲಿ, ಶಕ್ತಿ ಕೋಚ್
ಹಾಂ, ಗ್ಯಾರೇಜ್ ಮಾಲೀಕರ ಸಂಘ.
ಉಂಟು, ಯಾವುದಕ್ಕೆ ಇಂಜಿನ್ ಉಂಟು ಅಂಥವ್ರು ಎಲ್ಲರೂ ಇಲ್ಲಿ ಮೆಂಬರ್ ಆಗ್ಬೋದು.
ಹಾಂ,
Welding workshop, tyre work. ಇದು ನಮ್ಮ ಬ್ಯಾಂಕ್, ಗ್ಯಾರೇಜ್ ಮಾಲಕರ ಸಂಘ, ಗ್ಯಾರೇಜ್ ಅವರಿಗೆ ಬೇಕಾಗಿ ಮಾಡಿದಂಥ ಬ್ಯಾಂಕ್.
ಓಕೆ. ಹಾಂ ಸರ್, ಈಗ ನೀವು ಇಷ್ಟು ವರ್ಷದಿಂದ ಒಂದು ಬಾಡಿ ಗ್ಯಾರೇಜ್ ಫೀಲ್ಡಲ್ಲಿದ್ರಿ, ನಿಮ್ಮದೊಂದು ಎಕ್ಸ್ಪೀರಿಯನ್ಸ್ ಯಾವ ಥರ ಇತ್ತು ಈ ವರ್ಕಲ್ಲಿ, ಮತ್ತು ಎಂತಾದರೂ ಹೇಳಲಿಕ್ಕೆ ಇಷ್ಟಪಟ್ಟರೆ ಯಂಗ್ ಜನ್ರೇಷನಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಈಗಂದರೆ ನಮಗೆ ಸಮಸ್ಯೆ ಅಂದರೆ ಜನ ಸಿಗುದಿಲ್ಲ. ಅಂದರೆ ಈ ಕಲಿಯುವವರಿಲ್ಲ, ಎಲ್ಲ ಈ ಝೊಮ್ಯಾಟೊ ಅದು ಇದೆಲ್ಲ ಬಂದು ಗ್ಯಾರೇಜ್ ಕೆಲಸ ಮಾಡುವವರಿಲ್ಲ.
ಹಾಂ,
ನೋಡಿ, ಇಲ್ಲಿ ಯಾರೋ ಒಬ್ಬರು ಹುಡುಗರಿಲ್ಲ, ಎಲ್ಲ ಏಜ್ ಆದವರಿಲ್ಲ.
ಮಾಡೋದು. ಹಾಂ, ಏಜ್ ಆದವರು.
ನಮಗೆ ಬೇಸರ ಐದು ಹತ್ತು ವರ್ಷದಲ್ಲಿ ಇದು ಮುಗಿಯುತ್ತೆ, ಇಲ್ಲಿಗೆ ಗ್ಯಾರೇಜ್ ಕೆಲಸ ಮುಗಿಯುತ್ತೆ.
ಹಾಂ,
ಅಂದರೆ ಮಾಡುವವರಿಲ್ಲ. ನೋಡಿ ನಮ್ಮದು ಇವರು ನೋಡಿ, ಇವರು ಎಪ್ಪತ್ತೆರಡು ವರ್ಷ ಆಯಿತು ಸ್ಪ್ರಿಂಗ್ ಸೆಟ್ ಕೆಲಸ ಮಾಡೋದು.
ಹೌದು. ಹಾಂ ಹಾಂ, ಗೊತ್ತಾಯ್ತು, ಲೀಫ್ ಸ್ಪ್ರಿಂಗ್.
ಸ್ಪ್ರಿಂಗ್ ಸೆಟ್ ಗೊತ್ತಲ್ಲ, ಅಲ್ಲಿ ಆಗ ದಾಮೋದರ್ ಅಂತ.
ಹಾಂ ಹಾಂ
ಇವರು ಸಹ ಹಾಗೆ ಕಷ್ಟಪಟ್ಟು ಈಗೊಂದು ನಲವತ್ತು, ಈಗ ಎಪ್ಪತ್ತೆರಡು ವರ್ಷ.
ಹಾಂ,
ಎಷ್ಟು ಎಷ್ಟು ಶಾಲೆ ಬೈತಾರೆ, ಎಷ್ಟು ವರ್ಷ ಬೈತಾರೆ ಗ್ಯಾರೇಜಿಗೆ?
ಅರವತ್ತೊಂಬತ್ತು.
ಸಿಕ್ಸ್ಟಿ ನೈನಿಂದ ಗ್ಯಾರೇಜ್ ಕೆಲಸ ಮಾಡ್ತಿದ್ದಾರೆ, ನೈನ್ಟೀನ್ ಸಿಕ್ಸ್ಟಿ ನೈನಿಂದ.
ನೈನ್ಟೀನ್ ಸಿಕ್ಸ್ಟಿ ನೈನ್. ಹಾಂ,
ಅದೇ ಇನ್ನು ನಮ್ಗೆ ಏನಂದರೆ ಇದು ಇದು ಆಯ್ತು, ಹತ್ತು ವರ್ಷದಲ್ಲಿ ಗ್ಯಾರೇಜ್ ಕೆಲಸ ಮುಗಿಯುತ್ತಂತೆ. ಯಾಕಂದರೆ ಕಲಿಯುವವರಿಲ್ಲ.
ಮುಗೀತು. ಹಾಂ, ಇಲ್ಲ.
ನಮಗೆ ಸಂತೃಪ್ತಿ ಇದೆ. ನಾವು ಆ ಸಮಯದಲ್ಲಿ ಹತ್ತನೇ ಕ್ಲಾಸ್ ಕೆಲಸ ಗ್ಯಾರೇಜ್ ಶಾಲೆ ಬಿಟ್ಟು ಗ್ಯಾರೇಜಿಗೆ ಬಂದಿದ್ದೇವೆ, ಈ ಲೆವೆಲಲ್ಲಿ ಬಂದಿದ್ದೇವೆ.
ಹೌದು. ಹಾಂ ಹಾಂ
ಊಟಕ್ಕೆ ತೊಂದರೆ ಇಲ್ಲ, ಎರಡು ಹೊತ್ತು ಊಟ ಸಿಗುತ್ತೆ ಇದರಲ್ಲಿ.
ಹಾಂ
ಮತ್ತು ಮನಸ್ಸಿಗೆ ನೆಮ್ಮದಿ ಇದೆ ಕೆಲಸ ಮಾಡೋದ್ರಲ್ಲಿ.
ಹಾಂ ಹಾಂ
ಇನ್ನಿದು ನಮಗೆ ಕಷ್ಟ, ಇನ್ನು ಇದನ್ನು ಯಾವ ಥರ ನಡೆಸುದು? ಈಗ ನನ್ನ ಮಗನೂ ಅಷ್ಟೇ, ಈಗ ನನ್ನ ಮಗ ಕಲಿತ ಮೇಲೆ ಬರೋದಿಲ್ಲ, ಇಂಜಿನಿಯರ್ ಆಗ್ತೇನೆ ಅಂತ ಹೇಳ್ತಾನೆ.
ಹಾಂ
ಇದು ಇಲ್ಲಿಗೆ ಮುಗಿಯುತ್ತೆ ಅಂತ ಅದೇ ಒಂದು ಬೇಸರ, ಮತ್ತೇನಿಲ್ಲ. ಗ್ಯಾರೇಜ್ ಫೀಲ್ಡ್ ಮತ್ತೇನು ಗೊತ್ತು ಸರ್, ಇನ್ನೊಂದು ಸಮಸ್ಯೆ ಏನಂದರೆ
ನಮಸ್ತೆ.
ಹಾಂ,
ಕಂಪನಿಯವರೇ ಕಟ್ಟಿಕೊಡ್ತಾರೆ ಈಗ ಬಾಡಿ.
ಹೌದು.
ನಮಗೆ ಅದು ಸಮಸ್ಯೆ, ನಮಗೆ ಈಗ ಬಾಡಿ ಕಟ್ಟಲಿಕ್ಕೆ ಆಗೋದಿಲ್ಲ. ಇವರೆಲ್ಲ ಬಾಡಿ ಕೂಡ ಎಲ್ಲ ಮಾಡಿ ರೂಲ್ಸ್ ರೂಲ್ಸ್ ಕರೆಕ್ಟ್ ಇವ್ರು ಮಾಡೋದು, ಅದೇ ನಮ್ಮಂಥವ್ರಿಗೆ ಕಷ್ಟ.
ಹಾಂ ಹಾಂ, ಕಷ್ಟ. ಆದರೂ ಸರ್ ಎಂತ ಹೇಳಿದರು, ಈಗ ಬಿಲ್ಡ್ ಮಾಡಿದಂಥ ಬಾಡಿ ಗಟ್ಟಿ, ಕಂಪ್ನಿ ಬಾಡಿ ನಮ್ದು ಇಲ್ಲಿ ಸಿಟಿ ರೂಟಿಗೆ ಲೋಕಲ್ ರೂಟಿಗೆ ಆಗಲಿ ಅನ್ಫಿಟ್, ಅದು ಸ್ಕೂಲ್ ಬಸ್ಸಿಗೆ ಸರಿ ಅದು.
ಹಂಡ್ರೆಡ್ ಪರ್ಸೆಂಟ್ ಸರ್. ಜಸ್ಟ್ ಶಕ್ತಿ ಕೋಚ್ ಅಂತ ಉಂಟು ಕರೂರಲ್ಲಿ, ಶಕ್ತಿ ಕೋಚ್.
ಹೌದು. ಹಾಂ
ಅವರು ನೈಂಟಿ ಸಿಕ್ಸಿಂದ ನಾವು ನೋಡ್ತಿದ್ದೇವೆ.
ಹಾಂ
ಆವಾಗ ಇದ್ದ ಬಾಡಿಗೂ ಈಗ ಮಾಡೋ ಅವರೇ ಮಾಡೋ ಬಾಡಿಗೂ ತುಂಬ ವ್ಯತ್ಯಾಸ ಉಂಟು.
ಹಾಂ,
ಅವರ ಆ ಥರ ಆ ವರ್ಷ ಆ ಟೈಮಲ್ಲಿ ಹತ್ತು ವರ್ಷಕ್ಕಿಂತ ಮುಂಚೆ ಮಾಡಿದ ಬಾಡಿ ಹತ್ತು ವರ್ಷ ಆದರೆ ಮುಟ್ಟಿಗಿಲ್ಲ ಆಯಿತು, ಅಷ್ಟು ಗಟ್ಟಿ.
ವ್ಯತ್ಯಾಸ ಉಂಟು. ಹಾಂ, ಮುಟ್ಲಿಕ್ಕಿಲ್ಲ. ಹೌದು.
ಅಂದರೆ ವಿದ್ ಬಾಡಿ ಅಂದರೆ ಮರ ಈ ಥರ ನೋಡಿ ಸರ್, ಈ ಥರ ಮರ ಬರ್ತಿತ್ತು, ಹ್ಯಾಂಗರ್ ಮಾಡಿ ಮರದಲ್ಲಿ ಆಗಿ ಮತ್ತೆ ಬಾಡಿ.
ಹಾಂ ಹಾಂ,
ಈಗ ಏನಂದರೆ ಈ ಥರ ಚಾನಲಲ್ಲಿ ಬರುವುದು ಡೈರೆಕ್ಟ್.
ಬಾಡಿ ಸೀದಾ ಡೈರೆಕ್ಟ್ ಚಾನಲ್ ಹಾಕಿ.
ಐದೇ ವರ್ಷದಲ್ಲಿ ಅದು ಹೋಗುದು.
ಹಾಂ
ನಾವು ಈ ಬೋಲ್ಟ್ ನಟ್ಟಲ್ಲ ಅದು ಮುಂಚೆ ಹ್ಯಾಂಗರ್ಗೆ ಹಾಕಿದರೆ ಕರೆಕ್ಟ್ ಗ್ರಿಪ್ಪಲ್ಲಿ ಇಡ್ತಿತ್ತು.
ಹಾಂ, ಗ್ರಿಪ್ಪಲ್ಲಿ ಇರ್ತೈತೆ.
ಈಗ ಈ ಚಾನಲ್ಗೆ ನಾವು ಹಾಕಿದರೆ ಒಂದು ನೋಡಿ, ಮಹೇಶ್ ಬಸ್ ಎಲ್ಲ ಉಂಟು, ತುಂಬ ಬಸ್ ಉಂಟು ಈಗ.
ಹಾಂ ಹಾಂ ಹಾಂ,
ಮಹೇಶ್ ಅಂತಲ್ಲ, ಕರೂರಿಂದ ಬರುವ ಎಲ್ಲ ಬಸ್ ಇದ್ದು ಎರಡು ತಿಂಗಳಲ್ಲಿ ಬೋಲ್ಟ್ ಎಲ್ಲ ಬೀಳಿಗೆ ಶುರು.
ಶುರು ಆಗತ್ತೆ.
ಮೊದಲಿನ ಸ್ಟ್ರಾ ಮೊದಲಿನ ಸ್ಟ್ರಾಂಗ್ ಈಗಿಲ್ಲ.
ಹಾಂ,
ಸಮಸ್ಯೆ ಬಾಡಿ ಕೋಡ್ ಬಾಡಿ ಕೋಡ್ ಮಾಡುವವರು ಇದ್ದಾರೆ, ಅವರಿಗೆ ತಲೆ ಇಲ್ಲ.
ಹೌದು.
ನೋಡಿ, ನೀವು ಈಗ ಹತ್ತು ವರ್ಷಕ್ಕಿಂತ ಮುಂಚೆ ಒಂದು ಎರಡು ಮೂರು ಬಸ್ ಒತ್ತಿದ್ರೆ ಬೆಂಕಿ ಹಿಡಿತದೆ.
ಹಾಂ ಹಾಂ ಹಾಂ,
ಈಗ ನೋಡಿ, ತಿಂಗಳಿಗೆ ಒಂದು ಬಸ್ ಬೆಂಕಿ ಹಿಡಿತಾ ಉಂಟು.
ಹೌದು.
ಇವರೇ ಹೇಳುದು ಮರ ಹಾಕಬಾರ್ದು, ಮರ ಹಾಕಿದ್ರೆ ಬೆಂಕಿ ಹಿಡಿತದಂತ.
ಹಾಂ
ಮರ ಹಾಕಬಾರ್ದು, ಫೈಬರ್ ಶೇಪ್ ಫೈಬರ್ ಬ್ಯಾಕ್ ಎಲ್ಲ ಹಾಕ್ಬೋದು.
ಹಾಂ, ಫೈಬರಿಗೆ ಅದು ಹೌದು.
ಬೆಂಕಿ ಬರುವುದೇ ಫೈಬರಿಗೆ. ಬಾಡಿ ಕೋಡ್ ಮಾಡೋದು ಅದು ತಲೆ ಬೇಕಲ್ಲ ಫೈಬರಿಗೆ.
ಹೌದು.
ಅದು ಫೈಬರ್, ಇದರ ಒಳಗೆ you foam, ಒಳಗಡೆ ಬಟ್ಟೆ, ಶೀಟ್, ಇದೆಲ್ಲ ಕೆಮಿಕಲ್ ಸರ್.
ಹಾಂ, ಬಟ್ಟೆ, ಹೌದು, ಕೆಮಿಕಲ್.
ಮುಂಚೆ ನಾವು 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 ಈಗ ಮಂಗಳೂರಲ್ಲಿ ಎಷ್ಟು ಗಾಡಿ ಮಾಡಿದ್ದೇವಲ್ಲ, ಒಂದೇ ಒಂದು ಗಾಡಿ ಹೊತ್ತಲಿಲ್ಲ ಸರ್.
ಹಾಂ, ಕಂಪ್ಲೇಂಟ್ ಇಲ್ಲ.
ಬೆಂಕಿ ಕೊಟ್ಟದಲ್ಲದೆ ಬೆಂಕಿ ಸಡನ್ ಆಗಿ ಇಡಲಿಲ್ಲ. ಈಗೆಲ್ಲ ರನ್ನಿಂಗಲ್ಲಿ ಬೆಂಕಿ ಗಾಡಿ.
ಹಾಂ.
ಅವಾಗ ಯಾರು ಬಾಡಿ ಕೋಡ್ ಮಾಡೋದು ಕರೆಕ್ಟ್ ಇದ್ದಾರಾ ಅಥವಾ ನಾವು ನಾವು ಕಲ್ತು ಮಾಡಿ ಸರಿ ಉಂಟು ನೀವು ಹೇಳಿ.
ಸೊ ಇಲ್ಲಿ ನೀವು ನೋಡ್ಬೋದು ದಕ್ಷಿಣ ಕನ್ನಡ ಗ್ಯಾರೇಜ್ ಮಾಲೀಕರ ಸಂಘ. ಸೊ ನಮ್ಮ ಸರ್ ಸಹ ಅದರದ್ದೊಂದು ಮೆಂಬರ್. ಬನ್ನಿ ಒಳಗೆ ಹೋಗಿ ಎಲ್ಲ ತೋರಿಸುವ. ಸೊ ಇಲ್ಲಿ ನೀವು ನೋಡ್ಬೋದು ಯಾವತ್ತು ಇನಾಗ್ರೇಟ್ ಆಗಿದೆ ಇಲ್ಲಿ, ಮತ್ತು ರಿಜಿಸ್ಟ್ರೇಷನ್ ಆಗಬೇಕೆಲ್ಲ ಇಲ್ಲಿದೆ. ಸೊ ಇದು ಹಾಂ ಸರ್.
ಗ್ಯಾರೇಜ್ ಮಾಲಕರ ಸಂಘ ಇಲ್ಲಿ ಖಾಲಿ ಬಸ್ ಲಾರಿ ಅಂತಲ್ಲ, ಟೂ ವೀಲರಿಂದ ಟ್ವೆಂಟಿ ಫೋರ್ ವೀಲ್ ತನಕ.
ಹಾಂ
ಅಂದರೆ ಯಾವುದಕ್ಕೆ ಟೈರ್ ಹಾಕಿ ರನ್ ಮಾಡ್ತೇವೆ, ಯಾವುದಕ್ಕೆ ಮೋಟ್ರ್ ಉಂಟು, ಯಾವುದಕ್ಕೆ ಇಂಜಿನ್ ಉಂಟು ಅಂಥವ್ರು ಎಲ್ಲರೂ ಇಲ್ಲಿ ಮೆಂಬರ್ ಆಗ್ಬೋದು.
ಹಾಂ
Welding workshop, tyre work, ಮತ್ತು ಗ್ಯಾರೇಜ್ ವರ್ಕ್, ಎಲೆಕ್ಟ್ರಿಷಿಯನ್, ಮೆಕ್ಯಾನಿಕಲ್ ಎಲ್ಲ ಅವರಿಗೆ ಮಾಡ್ಬೋದು.
ಹಾಂ
ಈ ಬೇರೆ ಕಾರ್ ಕಟ್ಟಡ ಕಾರ್ಮಿಕರಿಗೆಲ್ಲ ಇಲ್ಲ. ಗ್ಯಾರೇಜ್ ಮಾಲಕ ಗ್ಯಾರೇಜ್ ಗ್ಯಾರೇಜ್ಗೆ ಸಂಬಂಧಪಟ್ಟ ಎಲ್ಲ. ಇದು ನಮ್ಮ ಬ್ಯಾಂಕ್, ಗ್ಯಾರೇಜ್ ಮಾಲಕರ ಸಂಘ. ಗ್ಯಾರೇಜ್ ಅವರಿಗೆ ಬೇಕಾಗಿ ಮಾಡಿದಂಥ ಬ್ಯಾಂಕ್.
ಓಕೆ. ಹಾಂ,
ಗ್ಯಾರೇಜ್ ಅವರಿಗೆ ಏನೆಲ್ಲ ಬೇಕೆಲ್ಲ ಪರ್ಪಸಲ್ಲಿ ಇಲ್ಲಿ ಬೇಕಾದ.
ಎಲ್ಲ. ಹಾಂ,
ನಮ್ಮ ನಿರ್ದೇಶಕರದ್ದು ಇಲ್ಲಿದೆ ಎಲ್ಲ ಹೆಸರು, ಫೋನ್ ನಂಬರ್ ಎಲ್ಲ.
ಓಕೆ.
ಇವರು C E O C E O
ಹಾಂ, ನಮಸ್ತೆ ಸರ್.
ನಮಸ್ತೆ, ವಾಸುದೇವ U C O.
ಸರಿ,
ಇವರು ಜಯಶ್ರೀ ಅಂತ, ಇಬ್ಬರು ಇಲ್ಲಿದ್ದು ಸ್ಟಾಫ್ ಮೇನ್.
ನಮಸ್ತೆ ಮೇಡಮ್. ಹಾಂ ಹಾಂ
ಒಂದು ಇಲ್ಲಿ ಗ್ಯಾರೇಜ್ ಅವರಿಗೆ ಬೇಕಾಗಿ ಏನೆಲ್ಲ ಲೋನು ಅಥವಾ ಏನಾದರೂ ವ್ಯವಸ್ಥೆ ಎಲ್ಲ ಮಾಡಿಕೊಡ್ತೇವೆ ಗ್ಯಾರೇಜ್ ಅವರಿಗೆ, ಗ್ಯಾರೇಜ್ ಮಾಲಕರಿಗೆ.
ಹಾಂ, ಗ್ಯಾರೇಜಲ್ಲಿ. ಹಾಂ,
ಮತ್ತು ಬೇರೆಯವರಿಗೆ ಲೋನ್ ಬೇಕಾದ್ರೂ ಸಹ ಅವ್ರ ಗ್ಯಾರೇಜ್ ಓನರು ಜಾಮೀನು ಬೇಕು, ಎ ಕ್ಲಾಸ್ ನಂಬರ್ ಅಂತ ಬರುತ್ತೆ.
ಜಾಮೀನು ಬೇಕು. ಓಕೆ. ಹಾಂ, ಸೊ ನಿಮ್ಮ ಗ್ಯಾರೇಜಿಗೆ ಫ್ಯೂಚರ್ ಎಕ್ಸ್ಪಾನ್ಷನ್ ಎಲ್ಲ ಪ್ರೋಗ್ರಾಮ್ ಇದ್ದರೆ ಇಲ್ಲಿಂದ ಹೋಗಿ.
ಹಾಂ, ಇಲ್ಲಿ ಇಲ್ಲೇ ನಡೆಯುದು, ಇದು ಟೂ ಡಿಸ್ಟಿಕ್ ಇಲ್ಲೇ ನಡೆಯುದು.
ಹಾಂ, ಓಕೆ.
ದಕ್ಷಿಣ ಕನ್ನಡದಿಂದ ಉಡುಪಿ ಹೊನ್ನಾವರ ತನಕ ಉಂಟು, ಹೊನ್ನಾವರ ಕುಂದಾಪುರ, ಈ ಕಡೆ ಮಂಜೇಶ್ವರ ತನಕ ಉಂಟು.
ಹಾಂ ಹಾಂ
ಏನಾದರೂ ಮಾತೃ ಸಂಸ್ಥೆ ಇದು, ಇಲ್ಲಿಂದ ಇಲ್ಲಿ ಮೀಟಿಂಗ್ ಆಗಿ ಬಾಕಿ ಎಲ್ಲ ಕಡೆ ಹನ್ನೆರಡು ವಲಯ ಉಂಟು.
ಹಾಂ, ಬಾಕಿ ಎಲ್ಲ ಕಡೆ ಇದೆ. ಹಾಂ,
ಕಾರ್ಕಳ, ಉಡುಪಿ, ಕುಂದಾಪುರ, ಬೆಳ್ತಂಗಡಿ, ಪುತ್ತೂರು, ಸುಳ್ಯ, ಕಡಬ, ವಿಟ್ಲ, ಉಪ್ಪಿನಂಗಡಿ, ಮೂಡಬಿದ್ರೆ, ಹನ್ನೆರಡು ವಲಯ ಉಂಟು ಇದರ ಅಂಡರಲ್ಲಿ.
ಮೂಡುಬಿದ್ರೆ. ಹಾಂ, ಗೊತ್ತಾಯ್ತು.
ಸರ್, ಇದು ನಮ್ಮ ಗ್ಯಾರೇಜ್ ಮಾಲಕರ ಸಂಘದ ಆಫೀಸ್.
ಆಫೀಸ್.
ಇಲ್ಲಿ ಏಯ್ಟಿ ಫೈವ್ ಇಂದ ಎಲ್ಲ ಯಾರು ಅಧ್ಯಕ್ಷರಾಗಿದ್ದಾರೆ, ಕಾರ್ಯದರ್ಶಿ, ಕೋಶಾಧಿಕಾರಿ.
ಓಕೆ.
ಕಟ್ಟಕಡೆಗೆ ನಾನಿದ್ದೀನಿ ಈಗ ಅಲ್ಲಿ ಟ್ರೆಸರರ್ ಆಗಿ.
ಹಾಂ
ಎಲ್ಲ ಮೀಟಿಂಗ್ಗಳು ಇಲ್ಲಿ ನಡೆಯುತ್ತೆ. ಸಣ್ಣ ಸಣ್ಣ ಮೀಟಿಂಗ್ ಇಲ್ಲಿ, ದೊಡ್ಡ ಮೀಟಿಂಗ್ ಮೇಲೆ ಹಾಲಲ್ಲಿ.
ಹಾಂ ಮೇಲ್ ಹಾಲ್ ಹಾಲ್ ಹಾಲ್
ಹಾಲಲ್ಲಿ ಏಯ್ಟಿ ಫೈವಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ನಮ್ಮ ಗ್ಯಾರೇಜ್ ಮಾಲಕರ ಸಂಘ. ಜನಾರ್ದನ ಅತ್ತವರ್ ಎಂಬುವರು ಸ್ಟಾರ್ಟ್ ಮಾಡಿದ್ದಾರೆ, ಮತ್ತು ತಿಲಕ್ ರಾಜ್ ಅಂತ.
ಹಾಂ ಹಾಂ
ಬನ್ನಿ ಸರ್, ಇವರು ಸ್ಥಾಪಕ ಅಧ್ಯಕ್ಷ ತಿಲಕ್ ರಾಜ್ ಅಂತ, ಗಂಗಾಧರ್ ಗ್ಯಾರೇಜ್ ಅಂತ.
ತಿಲಕ್ ರಾಜ್ ಅವರು. ಓಕೆ. ಹಾಂ
ಒಳ್ಳೆ ಬಾಡಿ ಬಿಲ್ಡರ್. ಬಾಡಿ ಬಿಲ್ಡಿಂಗ್ ಗಂಗಾಧರ್ ಅಂದರೆ ಕೆಲಸ ಮಾಡಿದ್ರೆ ಮತ್ತೆ ಮಾತಾಡ್ತಿಲ್ಲ.
ಹಾಂ
ಮತ್ತು ಸ್ಥಾಪಕ ಕಾರ್ಯದರ್ಶಿ ಜನಾರ್ದನ್ ಅತ್ತವರ್, ರಂಜಿತ್ ಗ್ಯಾರೇಜ್.
ಹಾಂ
ಅಲ್ಲೆಲ್ಲ ಮುಂಚೆ ಉಂಟು. ಒಂದು ಸಮಯದಲ್ಲಿ ಅವರನ್ನು ಕಾಯುವುದು ಕೆಲಸಕ್ಕೆ ಎರಡು ತಿಂಗಳೆಲ್ಲ.
ಹಾಂ ಹಾಂ
ಸರ್, ನಮ್ಮದು ಬಾಡಿ ಉಂಟು, ಎರಡು ತಿಂಗಳು ಬಿಟ್ಟು ಬನ್ನಿ ಅಂತ. ಅಷ್ಟೊಂದು ಅಂತ ಕಾಲವಿತ್ತು ಹಾಗೆಲ್ಲ.
ಹಾಂ
ಇದು ನಮ್ಮ ಗ್ಯಾರೇಜಲ್ಲಿ ಮೆಂಬರ್ ಆದರೆ ಅಂಥವ್ರಿಗೆ ನಾವು ಸರ್ಟಿಫಿಕೇಟ್ ಕೊಡ್ತೇವೆ, ಸರ್ಟಿಫಿಕೇಟ್ ಕೊಡ್ತೇವೆ ಗ್ಯಾರೇಜಲ್ಲಿ ಯಾರು ಮೆಂಬರ್ ಆಗ್ತಾರೆ ಅವರಿಗೆ.
ಹಾಂ ಓಕೆ.
ಮತ್ತು ಈ ಥರ ಐಡೆಂಟಿಟಿ ಕಾರ್ಡ್ ಕೊಡ್ತೇವೆ.
Garage owners ಮಾತ್ರ, ಹಾಂ, ಮಾಲಕರಿಗೆ ಮಾತ್ರ.
ಓನರ್ಸ್ ಮಾತ್ರ, ಮಾಲಕರಿಗೆ ಮಾತ್ರ. ತೌಸಂಡ್ ಏಯ್ಟ್ ಹಂಡ್ರೆಡ್ ಮೆಂಬರ್ಸ್ ಇದ್ದಾರೆ. ಸಾವಿರ ಸಾವಿರದ ಎಂಟುನೂರ ಮಾಲಕರಿದ್ದಾರೆ.
ಈಗ ಕರೆಂಟ್ಲಿ ಹನ್ನೆರಡು ವಲಯದಲ್ಲಿ ಸೇರಿಸಿ.
ಹನ್ನೆರಡು ವಲಯ ಸೇರಿ ಅವರು ಸಾವಿರದ ಎಂಟುನೂರು ಜನ ಮೆಂಬರ್ಸ್ ಓನರ್ಸ್.
ಓಕೆ.
ಇವರು ಪ್ರೇಮಾಚಾರ್ ಅಂತ. ಎಷ್ಟು ವರ್ಷ ಆಯ್ತು ಎಷ್ಟು ವರ್ಷ ಆಯ್ತು ಇಲ್ಲಿ?
ನಮಸ್ತೆ ಮೇಡಮ್.
ನಾವು ನೈಂಟಿ ಫೋರಲ್ಲಿ ಬಂದದ್ದು.
ನೈಂಟಿ ಫೋರ್ ಹಾಂ
ಇವರೇ ಇಲ್ಲಿ ಮೇಲ್ವಿಚಾರಕರು ಇವರು ಮತ್ತು ನಮ್ಮ ಸುಧಾಕರ್ ರಾವ್ ಅಂತಿದ್ದಾರೆ, ಅವರಿಗೆ ಹೊರಗೆ ಹೋಗಿರ್ಬೋದು.
ಹಾಂ ಹಾಂ
ಇಬ್ಬರು ಆಧಾರ ಸ್ತಂಭ ಇದ್ದಾಗೆ ಇಲ್ಲಿ ಎಲ್ಲ ವ್ಯವಸ್ಥೆ ಎಲ್ಲ ಅವರೇ ಮಾಡೋದು.
ಹಾಂ. ಸೊ ಅಲ್ಲಿಗ ನಮ್ಗೆ ತೋರಿದೇನಿದ್ರು ಒಂದು ಫ್ರಂಟಿಂದ ಒಂದು ಗ್ಯಾರೇಜ್ ಇದೆ, ಬ್ಯಾಕಿಂದ ಸಪೋರ್ಟಿಗೆ ಇವರದೆಲ್ಲ ಫುಲ್ ಸಪೋರ್ಟ್.
ಗ್ಯಾರೇಜ್ ನಮಗೆ ನನ್ನ ಗ್ಯಾರೇಜ್ ಒತ್ತಿ ನಮ್ಮ ಗ್ಯಾರೇಜ್ಗೆ ಬೆಂಕಿ ಹಿಡಿಯಿತು.
ಹಾಂ
ಆ ಸಮಯದಲ್ಲಿ ನಮ್ಮ ಎಲ್ಲ ಫ್ರೆಂಡ್ಸ್ ರಿಲೇಷನ್ ಎಲ್ಲ ಬಂದು, ಶಾ ಕಿರಣ್ ಗ್ಯಾರೇಜ್ ಗೊತ್ತಿದ್ದ ಶಾ ಏನಾಯ್ತು ಅಷ್ಟೇ ಕೇಳಿದಲ್ಲದೆ ಏನಾದರೂ ಬೇಕಂತ ಕೇಳಲಿಲ್ಲ.
ಹಾಂ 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 ಕೇಳಲಿಲ್ಲ.
ನನ್ನ ಸಂಘ ನನಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಪರಿಹಾರ ಅಂತ ಕೊಟ್ಟು, ಫಿಫ್ಟಿ ಐವತ್ತು ಸಾವಿರ ರೂಪಾಯಿ ಮಾತ್ರ ಸಂಘ ಪ್ಲಸ್ ಸೆವೆನ್ ಎಪ್ಪತ್ತು ಸಾವಿರ ತನಕ ನಮ್ಮ ವಲಯ ಹನ್ನೆರಡು ವಲಯದವರು ಸೇರಿ ಒಟ್ಟು ಮಾಡಿ ನನಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟಿದೆ.
ಹಾಂ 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 ಕೊಟ್ಟಿರಿ.
ನನಗೆ ಅದೊಂದು ಖುಷಿ ಅಂದರೆ ಹಣಕ್ಕಿಂತ ಆ ಸಮಯದಲ್ಲಿ ನನಗೆ ಸಪೋರ್ಟ್ ಮಾಡಿದ್ರಲ್ಲ ಅದು ಮೇನ್.
ಹಾಂ ಹೌದು.
ಮತ್ತೆಲ್ಲರೂ ಬಂದು ಕೇಳುದು, ಕಿರಣ್ ಗ್ಯಾರೇಜ್ ಗೊತ್ತಿಲ್ಲ, ಹೆಚ್ಚು ಗೊತ್ತೀನಿ ನೀವು, ಓ ಹೆಲ್ಪ್ ಮಾಡಲಿಕ್ಕೆ ಯಾರಿಲ್ಲ, ಸಂಘ ಮಾತ್ರ ಮಾಡಿದ್ದು ನನಗೆ.
ಹಾಂ ಅಷ್ಟೇ, ಹೆಲ್ಪ್ ಮಾಡಲಿಕ್ಕೆ ಯಾರಿಲ್ಲ. ಹಾಂ, ಕಷ್ಟ ಕೇಳಲಿಕ್ಕೆ ಇಲ್ಲ ಅಷ್ಟೇ. ಹೌದು. ಸೊ ಈಗ ಸರ್ ಯಾರಾದರೂ ಬೇಕಿದ್ರೆ ರಿಜಿಸ್ಟರ್ ಸಹ ಆಗ್ಬೋದಲ್ಲ?
ಇಲ್ಲಿ ಸರ್ ಇನ್ನೊಂದು, ಇಲ್ಲಿ ರಿಜಿಸ್ಟರ್ ಆಗ್ಬೇಕು ಸರ್.
ಹಾಂ
ನಮ್ಮ ಗ್ಯಾರೇಜ್ ಮಾಲಕರು ಕಂಪಲ್ಸರಿ ಹಾಕ್ಲೇಬೇಕು. ಯಾಕೆಂದರೆ ಆಗಲೇಬೇಕಂದ್ರೆ ಅವರಿಗೆ ಏನೇ ಸಮಸ್ಯೆ ನೋಡಿ, ನನ್ನದೇ ಒಂದು ಬೆಂಕಿ ಹಿಡಿತು ಅಥವಾ ನೆರೆ ಬಂತು ಅಥವಾ ಆಕ್ಸಿಡೆಂಟ್ ಆಯಿತು ಅಥವಾ ಇವರಿಗೆ ಹುಷಾರಿಲ್ಲದಿದ್ರು ಸಹ ಇಲ್ಲಿ ನಾವು ಪರಿಹಾರ ಕೊಡ್ತೇವೆ ಅವರಿಗೆ.
ಹಾಂ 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 ಹೌದು.
ಇಲ್ಲಿ ಮೆಂಬರ್ ಹಾಕಬೇಕಾದ್ರೆ ಫೈವ್ ತೌಸಂಡ್ ರುಪೀಸ್ ಚಾರ್ಜ್, ಎರಡು ಐದು ಸಾವಿರ ರೂಪಾಯಿ.
ಹಾಂ ಹಾಂ
ಆದರೆ ಐನೂರು ರೂಪಾಯಿ ನಾವು ಅದರಲ್ಲಿ ತೆಗೆದು ಅವರಿಗೆ ಇಡ್ತೇವೆ. ಯಾಕಂದರೆ ಅವರು ಮೋಕ್ಷ ನಿಧಿ ಅಂತ.
ಹಾಂ
ಅಂದರೆ ಅವರು ಮನುಷ್ಯ ಹುಟ್ಟಿದ ಸಾಯಲೇಬೇಕಲ್ಲ, ಸತ್ತ ಸಮಯದಲ್ಲಿ ಐದು ಸಾವಿರ ರೂಪಾಯಿ ಅವರ ಮನೆಗೆ ಕೊಂಡೋಗಿ ನಾವು ಮುಟ್ಟಿಸ್ತೇವೆ, ಅವ್ರು ಏನಾದರೂ ಅಂತ್ಯಕ್ರಿಯೆ ಮಾಡಲಿಕ್ಕೆಲ್ಲ ಅಂಥದ್ದೆಲ್ಲ ವ್ಯವಸ್ಥೆ ಇಲ್ಲಿ ಉಂಟು.
ಸರಿ. ಹೌದು. ಹಾಂ ಹೌದು. ಹಾಂ
ಯಾಕಂದರೆ ಎಷ್ಟೋ ಜನ ಓನರ್ ಆಗಿರ್ತಾರೆ, ಕಟ್ಟಗಡೆಗೆ ಯಾರು ಇರುವುದಿಲ್ಲ.
ಇರುವುದಿಲ್ಲ.
ಅಂಥವರಿಗೆ ಅವರು ಇಲ್ಲಿ ಮೆಂಬರ್ ಆಗಿದ್ದರೆ ಐದು ಸಾವಿರ ಕೊಟ್ಟು ಮೆಂಬರ್ ಆದರೆ ಐನೂರು ರೂಪಾಯಿ ನಾವು ಮೋಕ್ಷ ನಿಧಿ ಅಂತ ತೆಗಿತೇವೆ, ಅದನ್ನು ಬ್ಯಾಂಕಲ್ಲಿ ಇಡ್ತೇವೆ.
ಹಾಂ ಹಾಂ ಹಾಂ.
ಏನಾದಾದರೆ ಇಮಿಡಿಯೇಟ್ಲಿ ಅವರಿಗೆ ಐದು ಸಾವಿರ ರೂಪಾಯಿ ಮುಟ್ಟಿಸ್ತೇವೆ.
ಅವರೇ ಪೇ ಮಾಡಿರುವಂಥದ್ದು ಸ್ಟಾರ್ಟಿಂಗಲ್ಲಿ.
ಅವರೇ ಯಾವಾಗಲೂ ಪೇ ಮಾಡಿದ್ದು ಅವರಿಗೆ ಒಂದು ಸಮಯದಲ್ಲಿ ಸಹಾಯಕ್ಕೆ ಬರುತ್ತೆ.
ಯಾ ಹಾಂ ಲಾಸ್ಟ್ ಟೈಮಿಗೆ ಅವರಿಗೆ ಹೆಲ್ಪಿಗೆ ಬರುತ್ತೆ.
ಮತ್ತೆ ಏನಾದರೂ ಆಕ್ಸಿಡೆಂಟ್ ಆದರೂ ಸಹ ನಾವೆಲ್ಲ ಸೇರಿ ಮೊನ್ನೊಂದು ಸಲ ಒಬ್ಬರಿಗೆ ಒಂದು ಒಬ್ಬರು ಗ್ಯಾರೇಜ್ ವರ್ಕರ್ನ ಮಗನಿಗೆ ಮಗಳಿಗೆ ಎಲ್ಲ ಪೇಪರ್ ಟಿ ವಿಯಲ್ಲೆಲ್ಲ ಬಂದಿತ್ತು.
ಹಾಂ ಹಾಂ ಹಾಂ
ಎಷ್ಟು ಒಂದು ಐದು ಎಂಟು ಲಕ್ಷ ಖರ್ಚಾಯಿತು.
ಹಾಂ
ಆ ಸಂಘದವರು ಒಂದು ಸಾಧಾರಣ ಮೂವತ್ತು ಸಾವಿರ ಮಟ್ಟ ಕೊಟ್ಟು ಮಾಡಿಕೊಟ್ಟಿದ್ದಾರೆ.
ಹಾಂ ಹೆಲ್ಪಿಂಗ್ ಇರುತ್ತೆ ಅಲ್ಲ.
ಅಂಥದ್ದೆಲ್ಲ ಹೆಲ್ಪಿಂಗ್ ಉಂಟು ಇಲ್ಲಿ ಗ್ಯಾರೇಜ್. ಆದಷ್ಟು ಇದನ್ನು ಮಾತ್ರ ಹೇಳಿ, ಎಲ್ಲಿ ದಕ್ಷಿಣ ಕನ್ನಡ ಉಡುಪಿ ಗ್ಯಾರೇಜ್ ಮಾಲಕರಿದ್ದರೆ ಆದಷ್ಟು ಇದರಲ್ಲಿ ಮೆಂಬರ್ ಆದರೆ ಅವರಿಗೆ ಒಳ್ಳೆಯದಷ್ಟೇ.
ಹಾಂ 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 ಹೌದು. ಸೊ ಈಗ ವಿಡಿಯೋದೊಂದು ಕೊನೆ ಎಂಡಿಂಗ್ ಪಾರ್ಟಿಗೆ ಬಂದಿತ್ತು ನಾವು. ಸೊ ಸರ್ ಇದೊಂದು ಆಫೀಸಿಗೆ ಬಂದಿತ್ತು. ಆಫೀಸ್ ಒಂದು ಸೆಟಪ್ ನೀವು ನೋಡ್ಬೋದು ಯಾವ ಥರ ಇದೆ ಹೇಳಿ. ಇದು ಒಂದು ಬಸ್ ಡೋರ್, ಮತ್ತು ಮೇಲ್ಗಡೆ ಒಂದು ಕ್ಯಾರಿಯರ್. ಇದು ಆಲ್ಮೋಸ್ಟ್ ಎಲ್ಲ ಬಸ್ ಫ್ಯಾನ್ಸಿಗೆ ಇದು ಗೊತ್ತಿರುತ್ತೆ, ನಾರ್ಮಲ್ ಜನರಿಗೆ ಸ್ವಲ್ಪ ಕಷ್ಟನೇ. ಇದು ನೀವು ಒಂದಂತ ಅನಿಸಿಕೆ ಹೇಳಿ.
ನನಗೆ ನಿಮ್ಮ ನೀವು ಬಂದದ್ದು ಖುಷಿ ಆಯ್ತು. ಯಾಕೆಂದರೆ ನಮ್ಮ ಕೆಲವು ಅನಿಸಿಕೆ ಕಷ್ಟಗಳು ಎಲ್ಲವೂ ನಿಮ್ಮ ಹತ್ರ ಹೇಳಿದ್ದೇವೆ.
ಹೌದು.
ನಮಗೆ ಮೇಯ್ನ್ ಸರ್ಕಾರದಿಂದ ಕೆಲವು ವ್ಯವಸ್ಥೆಗಳ, ಈಗ ನಾವು ಗ್ಯಾರೇಜ್ ಮಾಲಕರ ಸಂಘದಿಂದ ಒಂದು ಸಮಾವೇಶ ಮಾಡಿದ್ದೆವು.
ಹಾಂ
ಅದರಿಂದಾಗಿ ನಮಗೆ ಲಾಭ ಏನಂದ್ರೆ, ಈಗ ಕಾರ್ಮಿಕ ಸಂಘಟನೆಗಳು ಸೇರಿ ನಮಗೆ ಬೇಕಾದ ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾರೆ.
ಹಾಂ
ಇನ್ನೊಂದಂದರೆ ಬಾಡಿ ಕೋಡ್ ರೂಲ್ಸ್ ಸ್ವಲ್ಪ ಕಡಿಮೆ ಮಾಡಬೇಕು, ನಮಗೂ ಹೊಸ ಬಾಡಿ ಮಾಡುವಂಥ ವ್ಯವಸ್ಥೆಯನ್ನು ಮಾಡಿ ಕೊಡಬೇಕು. ಅದಕ್ಕೆ ನಿಮ್ಮ ಯೂಟ್ಯೂಬಿಂದ ನಮಗೊಂದು ಚಾಲನೆ ಸಿಗಲಿ, ಇದನ್ನು ಲೋಕದಲ್ಲೆಲ್ಲ ನೋಡಲಿ, ನಮಗೆ ಇದನ್ನು ಸಹಕಾರ ಸಿಗಲಿ, ನಿಮಗೂ ಒಳ್ಳೆಯದಾಗಲಿ, ದೇವರ ದಯೆಯಿಂದ ನಿಮ್ಮ ಅಭಿವೃದ್ಧಿಯಾಗಿ ಅಂತ ಹೇಳಿ ನನ್ನ.
ಹಾಂ. ಮತ್ತೆ ಕಿರಣ್ ಸರ್ ನಮ್ಗೆ ಇವತ್ತು ತುಂಬ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಗ್ಯಾರೇಜ್ ಮಾಲೀಕರ ಸಂಘದ ಬಗ್ಗೆ ಆಗಿರ್ಬೋದು, ಮತ್ತೆ ಬಸ್ಸಿದೊಂದು ಬಾಡಿ ಬಿಲ್ಡಿಂಗ್ ಯಾವ ರೀತಿ ಆಗುತ್ತೆ, ಮರದ ಯೂಸ್ ಯಾವ ಥರ ಹೇಳಿ, ಮತ್ತೆ ಮೇನ್ಲಿ ಈಗ ಬಾಡಿ ಬಿಲ್ಡಿಂಗ್ ಸ್ಟಾರ್ಟ್ ಮಾಡಬೇಕಿದ್ರೆ ಯಾವ ಥರ ಎಲ್ಲ ಲೈಸೆನ್ಸ್ ಎಲ್ಲ ಅದೆಲ್ಲ ನೀವು ಮಾಹಿತಿ ಕೊಟ್ಟಿದ್ರಿ. ತುಂಬ ಖುಷಿ ಆಯ್ತು ಸರ್. ಮತ್ತು ನಮಗೆ ಇನ್ಫಾರ್ಮೇಷನ್ ಎಲ್ಲ ನಿಮ್ಮ ಹತ್ರ ಬಿಟ್ಟರೆ ಮತ್ತೆ ಬೇರೆ ಬೇರೆ ಯಾರ ಹತ್ರ ಸಿಗ್ಲಿಕ್ಕಿಲ್ಲ ನನ್ನ ಪ್ರಕಾರ. ತುಂಬ ಖುಷಿ ಆಯ್ತು ಸರ್, thank you.